ದರ್ಶನ್ ರವರ ಬಾಲ್ಯದ ಗೆಳೆಯರು ಕುಚ್ಚುಕು ಗೆಳೆಯ ನೋಡ್ಲಿಕ್ಕೆ ಹೋಗಿದ್ವಿ. ಕಳೆದ ಬಾರಿ ಬಂದು ವಾಪಸ್ ಆಗಿದ್ರು. ಹೇಗಿದ್ದಾರೆ ಸರ್ ನಿಮ್ಮ ಗೆಳೆಯ?
ತುಂಬ ಬೇಜಾರಾಗಿದ್ದಾರೆ. ಮಾಡಿದ್ರೆ ತಪ್ಪಿಗೆ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ.
ಹಂಗೆ ಅನ್ಸುತ್ತೆ ಸರ್?
ಸರ್, ನಮ್ಗೆ ಗೊತ್ತಿಲ್ಲ, ಅದೇ ಕಾನೂನಲ್ಲಿ ಏನು ನಡೀತಾ ಇದೆ ನಮ್ಗೆ ಗೊತ್ತಿಲ್ಲ. ಕಾನೂನು ಇರ್ಬೇಕಾದ್ರೆ ನಾವು ಅದ್ರ ಬಗ್ಗೆ ಏನು ಮಾತಾಡ್ಬೇಕು. ಅದು ಸತ್ಯಾಸತ್ಯಾಂಶ ಅವ್ರಿಗೆ ಗೊತ್ತು.
ಇಲ್ಲಿ ನೋಡಿ, ಇಲ್ಲಿ ನೋಡ್ಕೊಂಡು ಮಾತಾಡಿ, ಇಲ್ಲಿ ನೋಡ್ಕೊಂಡು ಮಾತಾಡಿ.
ಅದರಿಂದ ಅದ್ರ ಬಗ್ಗೆ ನಾವೇನು ಮಾತಾಡೋ ಅವಶ್ಯಕತೆ ಇಲ್ಲ.
ಸರ್, ಈಗ ನೀವು ಬಾಲ್ಯದ ಗೆಳೆಯರು, ದರ್ಶನ್ ಹೇಗೆ ಸರ್?
ಲೋ, ಅವನ ಅಕ್ಕನ ಮಗ ಕಣೋ.
ಸರ್, ಅದನ್ನು ಸರ್, ಕೋಪ ಇದು ಎಲ್ಲರಿಗೂ ಇದೆ, ನಮಗೂ ಇದೆ ಕೋಪ.
ಕೋಪಿಷ್ಟ ಅಂತಾರೆ.
ಬೇಕಾದ್ರೆ ಬರ್ತದೆ ಕೋಪ ಬರ್ತದೆ. ಹಂಗಾದ್ರೆ ಈ ಮಟ್ಟಕ್ಕೆ ಅವರು ಇಲ್ಲ, ನಾವು ನೋಡು ಇಲ್ಲ, ನೋಡೋದು ಇವತ್ತಿಲ್ಲ.
ಅಂದರೆ ಕೊಲೆ ಮಾಡೋ ಮಟ್ಟಕ್ಕೆ ದರ್ಶನ್ ಅವರಿಲ್ಲ.
ಸರ್, ಅದನ್ನು ಸದ್ಯಕ್ಕೆ ಬರುತ್ತೆ ಮಾತಾಡೋ ಪರಿಸ್ಥಿತಿ ಇಲ್ಲ. ಅದು ಕಾನೂನಲ್ಲಿ ಇದು ಕೋರ್ಟಲ್ಲಿ ಇರೋದ್ರಿಂದ ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋ ಅವಶ್ಯಕತೆ.
ಸರ್, ನೀವು ಬಾಲ್ಯದ ಗೆಳೆಯ ನೀವು ಹೊರಗಡೆ ಹೋದಾಗ ನಿಮ್ಮ ಇಬ್ಬರು
ಇಲ್ಲಿ ಇಲ್ಲಿ ನೋಡ್ಕೊಂಡು ಮಾತಾಡಿ, ಇಲ್ಲಿ
ಮರ್ಫಿ ಅಣ್ಣ, ಅಕ್ಕನ ಮಗ ಹೋದ ಅವನು.
ಮಾತುಕತೆ ಏನಿತ್ತು? ಏನ್ ಮಾತಾಡಿದ್ರು ನಿಮ್ಮನ್ನ ನೋಡಿದ ಕೂಡಲೇ ದರ್ಶನ್ ಅವರು ಅಂತ?
ಈ ಕಡೆ ನೋಡಿ.
ನೋಡಾಗ ಇನ್ನು ಧೈರ್ಯವಾಗಿ ಎದುರ್ಕೆ ಏನು
ಸರ್, ಇಲ್ಲಿ ಕ್ಯಾಮ್ರಾ ನೋಡಿ ಸರ್.
ಇಲ್ಲಿ
ಧೈರ್ಯವಾಗಿರಿ, ಏನು ಆಗಿದ್ದಾಗೋಗ್ಬಿಟ್ಟಿದೆ ಹಣೆ ಬರ ಅಂತ ಅಂದರು. ಅದು ಒಂದು ಸ್ವಲ್ಪ ಇಂಡಸ್ಟ್ರಿ ಬಗ್ಗೆ ಕೇಳಿದ್ರು, ಸಿನಿಮಾಗಳು ಹೆಂಗೆ ನಡೀತಾ ಇದೆ, ಏನು ಕತೆ, ಇಂಡಸ್ಟ್ರಿ ಹೇಗಿದೆ ಅಂತ. ಇಂಡಸ್ಟ್ರಿ ಬಗ್ಗೆ ಎಲ್ಲೂ ಇಂಡಸ್ಟ್ರಿ ಬಗ್ಗೆನೇ ಕೇಳಿದ್ರು ಅವರು, ಹೆಂಗಿದೆ, ಏನು ನಡೀತಾ ಇದೆ, ಯಾವ ಸಿನಿಮಾ ರಿಲೀಸ್ ಆಗ್ತಿದೆ ಅಂತ.
ಭರತ್, ಭರತ್.
ಈಗ ತಾವು ಕೂಡ ಸಿನಿಮಾ ನಿರ್ಮಾಪಕರಿದ್ದೀರಿ. ನಿಮ್ಮ ಜೊತೆ ನಿಮ್ಮ ಪ್ರಾಜೆಕ್ಟ್ ಸಂಬಂಧಪಟ್ಟಾಗೆ.
ಸರ್, ನನ್ನ ಪ್ರಾಜೆಕ್ಟ್ ಬಗ್ಗೆ ಮುಗ್ದೋಗಿದೆ ಒಂದು ಸ್ವಲ್ಪ.
ಸರ್, ದರ್ಶನ್ ರವರ ಬಾಲ್ಯದ ಗೆಳೆಯರು ಕುಚ್ಚುಕು ಗೆಳೆಯ ನೋಡ್ಲಿಕ್ಕೆ ಹೋಗಿದ್ವಿ. ಕಳೆದ ಬಾರಿ ಬಂದು ವಾಪಸ್ ಆಗಿದ್ರು ತಾವು. ಹೇಗಿದ್ದಾರೆ ಸರ್ ನಿಮ್ಮ ಗೆಳೆಯ?
ತುಂಬ ಬೇಜಾರಾಗಿದ್ದಾರೆ. ಮಾಡಿದ್ರೆ ತಪ್ಪಿಗೆ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ.
ಹಂಗೆ ಅನ್ಸುತ್ತೆ ಸರ್?
ಸರ್, ನಮ್ಗೆ ಗೊತ್ತಿಲ್ಲ, ಅದೇ ಕಾನೂನಲ್ಲಿ ಏನು ನಡೀತಾ ಇದೆ ನಮ್ಗೆ ಗೊತ್ತಿಲ್ಲ. ಕಾನೂನು ಇರ್ಬೇಕಾದ್ರೆ ನಾವು ಅದ್ರ ಬಗ್ಗೆ ಏನು ಮಾತಾಡ್ಬೇಕು. ಅದು ಸತ್ಯಾಸತ್ಯಾಂಶ ಅವ್ರಿಗೆ ಗೊತ್ತು.
ಇಲ್ಲಿ ನೋಡಿ, ಇಲ್ಲಿ ನೋಡ್ಕೊಂಡು ಮಾತಾಡಿ, ಇಲ್ಲಿ ನೋಡ್ಕೊಂಡು ಮಾತಾಡಿ.
ಅದರಿಂದ ಅದ್ರ ಬಗ್ಗೆ ನಾವೇನು ಮಾತಾಡೋ ಅವಶ್ಯಕತೆ ಇಲ್ಲ.
ಸರ್, ಈಗ ನೀವು ಬಾಲ್ಯದ ಗೆಳೆಯರು, ದರ್ಶನ್ ಹೇಗೆ ಸರ್?
ಲೋ, ಅವನ ಅಕ್ಕನ ಮಗ ಕಣೋ.
ಸರ್, ಅದನ್ನು ಸರ್, ಕೋಪ ಇದು ಎಲ್ಲರಿಗೂ ಇದೆ, ನಮಗೂ ಇದೆ ಕೋಪ.
ಕೋಪಿಷ್ಟ ಅಂತಾರೆ.
ಬೇಕಾದ್ರೆ ಬರ್ತದೆ ಕೋಪ ಬರ್ತದೆ. ಹಂಗಾದ್ರೆ ಈ ಮಟ್ಟಕ್ಕೆ ಅವರು ಇಲ್ಲ, ನಾವು ನೋಡು ಇಲ್ಲ, ನೋಡೋದು ಇವತ್ತಿಲ್ಲ.
ಅಂದರೆ ಕೊಲೆ ಮಾಡೋ ಮಟ್ಟಕ್ಕೆ ದರ್ಶನ್ ಅವರಿಲ್ಲ.
ಸರ್, ಅದನ್ನು ಸದ್ಯಕ್ಕೆ ಬರುತ್ತೆ ಮಾತಾಡೋ ಪರಿಸ್ಥಿತಿ ಇಲ್ಲ. ಅದು ಕಾನೂನಲ್ಲಿ ಇದು ಕೋರ್ಟಲ್ಲಿ ಇರೋದ್ರಿಂದ ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋ ಅವಶ್ಯಕತೆ.
ಸರ್, ನೀವು ಬಾಲ್ಯದ ಗೆಳೆಯ ನೀವು ಹೊರಗಡೆ ಹೋದಾಗ ನಿಮ್ಮ ಇಬ್ಬರು
ಇಲ್ಲಿ ಇಲ್ಲಿ ನೋಡ್ಕೊಂಡು ಮಾತಾಡಿ, ಇಲ್ಲಿ.
ಮರ್ಫಿ ಅಣ್ಣ, ಅಕ್ಕನ ಮಗ ಹೋದ ಅವನು.
ಮಾತುಕತೆ ಏನಿತ್ತು? ಏನ್ ಮಾತಾಡಿದ್ರು ನಿಮ್ಮನ್ನ ನೋಡಿದ ಕೂಡಲೇ ದರ್ಶನ್ ಅವರು ಅಂತ?
ಈ ಕಡೆ ನೋಡಿ.
ನೋಡಾಗ ಇನ್ನು ಧೈರ್ಯವಾಗಿ ಎದುರ್ಕೆ ಏನು
ಸರ್, ಇಲ್ಲಿ ಕ್ಯಾಮ್ರಾ ನೋಡಿ ಸರ್.
ಇಲ್ಲಿ.
ಧೈರ್ಯವಾಗಿರಿ, ಏನು ಆಗಿದ್ದಾಗೋಗ್ಬಿಟ್ಟಿದೆ ಹಣೆ ಬರ ಅಂತ ಅಂದರು. ಅದು ಒಂದು ಸ್ವಲ್ಪ ಇಂಡಸ್ಟ್ರಿ ಬಗ್ಗೆ ಕೇಳಿದ್ರು, ಸಿನಿಮಾಗಳು ಹೆಂಗೆ ನಡೀತಾ ಇದೆ, ಏನು ಕತೆ, ಇಂಡಸ್ಟ್ರಿ ಹೇಗಿದೆ ಅಂತ. ಇಂಡಸ್ಟ್ರಿ ಬಗ್ಗೆ ಎಲ್ಲೂ ಇಂಡಸ್ಟ್ರಿ ಬಗ್ಗೆನೇ ಕೇಳಿದ್ರು ಅವರು, ಹೆಂಗಿದೆ, ಏನು ನಡೀತಾ ಇದೆ, ಯಾವ ಸಿನಿಮಾ ರಿಲೀಸ್ ಆಗ್ತಿದೆ ಅಂತ.
ಭರತ್, ಭರತ್.
ಈಗ ತಾವು ಕೂಡ ಸಿನಿಮಾ ನಿರ್ಮಾಪಕರಿದ್ದೀರಿ. ನಿಮ್ಮ ಜೊತೆ ನಿಮ್ಮ ಪ್ರಾಜೆಕ್ಟ್ ಸಂಬಂಧಪಟ್ಟಾಗೆ.
ಸರ್, ನನ್ನ ಪ್ರಾಜೆಕ್ಟ್ ಬಗ್ಗೆ ಮುಗ್ದೋಗಿದೆ ಒಂದು ಸ್ವಲ್ಪ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.